ನಿಮ್ಮಂತ ನೋಡ್ಬಿಟ್ರೆ ನಾವು ನಿಮ್ಮನ್ನ ಇಲ್ಲಿ ಕಣ ಮರೆ. ಬಿಡು, ಕರೆಕ್ಟಾಗಿ ಕೊಡು, ಕಟ್ ಮಾಡ್ತೀನಿ ಕೊಡು.
ನಟರಾಜ್, ಈಗ ಈ ಥರ ಅಂಗವಿಕಲ ಆದರೂ ಹೂದ ವ್ಯಾಪಾರ ಮಾಡಿ ಸ್ವಾಭಿಮಾನದಿಂದ ಬದುಕ್ತಾ, ಏನು ಅನ್ಸುತ್ತೆ ನಿನಗೆ?
ಮನ ಕುಲುತ್ತೆ ಸರ್. ನಮಗೋಸ್ಕರ ಇವರು ಹಳ್ಳಿ ಹಳ್ಳಿಗೆ ಊರೂರು ತಿರುಗಿ ಹೂವು ಕೊಡ್ತಾ ಇದ್ದಾರೆ. ನಮ್ಗೊಂಥರ ಖುಷಿ ಆಗುತ್ತೆ. ಒಂದು ಮಾರು 20 ರೂಪಾಯಿ, ಬರೀ 20 ರೂಪಾಯಿ.
ನಿಮ್ಮ ಕ್ಲಾಸ್ಮೇಟಾ?
ಹಾಂ, ನಮ್ಮ ಕ್ಲಾಸ್ಮೇಟ್.
ಹಾಂ, ನಿಮ್ಗೆ ಏನು ಅನ್ಸುತ್ತೆ ನೋಡಿ, ನಿಮ್ಮ ಜೊತೆಗಾರ ಈ ಥರ.
ಆಗುತ್ತೆ. 50 ರೂಪಾಯಿ ಕೊಟ್ಟು ಒಂದು ಮಾರು ತಗೊಂಡಿದ್ದೀವಿ. ದುಡ್ಡೇ ಲೆಕ್ಕ ಬೇಡ ಸರ್, ಇದೆಲ್ಲ ಬಹಳ ಖುಷಿ ಆಗುತ್ತೆ ನಮ್ಗೆ ನೋಡಿದ್ರೆ. ಹೆಲ್ಪ್ ಮಾಡಿದ್ರೆ ಬೇಡ ಅಂತಾರೆ.
ಆದರೆ ಇವನು ಈಗ ಹೆಲ್ಪ್ ಅಲ್ಲ, ಈ ಥರ ಸ್ವಾಭಿಮಾನದಿಂದ ಒಂದು ವ್ಯಾಪಾರ ಮಾಡ್ತಾನಲ್ಲ.
ಹ್ಞೂ ಸರ್.
ಈ ಕೈ ಕಾಲು ಸರಿಯಾಗಿದ್ರು ಮಾಡೋದು ಕಷ್ಟ ಕೆಲಸ.
ಹ್ಞೂ ಸರ್.
ಅಂಥದ್ರಾಗೆ ಇವನು ಪಾಪ ಕೆಲಸ ಮಾಡ್ತಾನೆ ಅಂತಂದ್ರೆ ನಿಮ್ಗೆ ಅನ್ಸುತ್ತೆ?
ಗ್ರೇಟ್ ಆಗ ಸರ್. ಒಂದಿನ ತರಕಾರಿ ತರ್ತಾರೆ, ಯಾವ್ದೇ ಚೀಪ್ ಆಗಿರುತ್ತೆ ಎಲ್ಲ ತಂದು ಮಾರ್ತಾರೆ. ದಿನನಿತ್ಯ ಎಲ್ಲ ರೈತರಿಂದ ಬೆಳೆದು ತಂದು ಮಾರ್ತಾರೆ. ಬಹಳ ಖುಷಿ ಆಗುತ್ತೆ ಸರ್. ಹೂವು ಅಲ್ಲ ಸರ್, ಈ ಹೂವಿನಷ್ಟು ಮನಸ್ಸು ಇವಂದೇ ಸರ್. ಶಿವಣ್ಣ ಅಂತ ಇವ್ರ ಹೆಸರು. ಇವ್ರಿಗೆ ಹೆಲ್ಪ್ ಮಾಡೋರು ಯಾವತ್ತಿದ್ರು ಹೆಲ್ಪ್ ಮಾಡಿ ಸರ್. ನಾವು ಬಡವರೇನೆ, ಇವರು ಬಡವ ಪಾಪ, ನಮ್ಮ ಕ್ಲಾಸ್ಮೇಟ್, ಹೆಲ್ಪ್ ಮಾಡಿ ಸರ್. ಹೂವು ತಂದು ಜೀವನ ಮಾಡ್ತಾರೆ ನೋಡಿ ಸರ್. ಪ್ರತಿ ಮನೆ ಮನೆಗೆ ಹೂವು ತಲುಪ್ತಾರೆ. ಇದು ಪ್ರತಿ ದೇವಸ್ಥಾನಕ್ಕೆ ಹಾಕ್ತಾರೆ, ಎಲ್ಲ ಹೆಣ್ಮಕ್ಳಿಗೆ ಕೊಡ್ತಾರೆ. 20 ರೂಪಾಯಿ ಮಾರು ಅಷ್ಟೇ ಸರ್. ಯಾರು ಲಾಭಕ್ಕೆ ಮಾರ್ತಾರೆ, ಇವ್ರು ಲಾಭಕ್ಕೆ ಮಾರ್ತಿಲ್ಲ. ಭಾಳ ಅಪ್ರಿಷಿಯೇಟ್ ಆಗುತ್ತೆ ಸರ್, ಮನಸ್ಸಿಗೆ ನೋವಾಗುತ್ತೆ. ಹೆಲ್ಪ್ ಮಾಡಿ ಸರ್.
ಚಿಕ್ಕನಳ್ಳಿ ಗುಂಡೆ ಚಿಕ್ಕ.
ಕೆಳಗಡೆ ಚಿಕನ್.
ಜನ ಎರಿತಿರ್ತಾರೆ, ಏನೇನೋ.
ಏಟ್ಲು ಬಂತು.